Welcome to Soujanya Creations. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಫೈನ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ಒಂದು ವೀಡಿಯೋನಲ್ಲಿ ನಾನು ನಿಮಗೆ jewels ನ ತೋರಿಸ್ತೀನಿ. ಇವೆಲ್ಲನೂ ಮೀಶೋಯಿಂದನೇ ಆರ್ಡರ್ ಮಾಡಿರೋದು. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಸೊ ಹೋಪ್ ನಿಮಗೂ ಇಷ್ಟ ಆಗತ್ತೆ ಅಂತ ಈ ಒಂದು ರಿವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ರಿವ್ಯೂ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ Soujanya creations ಯೂಟ್ಯೂಬ್ ಚಾನಲ್ಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡುವಾಗ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಇದರಿಂದ ನಾನು ಮಾಡುವಂಥ ನ್ಯೂ ಅಪ್ಡೇಟ್ಸ್ ನಿಮಗೆ ಟೈಮ್ ಟೈಮ್ಗೆ ರಿಸೀವ್ ಆಗುತ್ತೆ. ಹಾಗೆ ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಇಷ್ಟ ಆದಲ್ಲಿ. ಹಾಗೂ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ನಿಮ್ಮ ಕಮೆಂಟ್ಗಾಗಿ ನಾ ಕಾಯ್ತಾ ಇರ್ತೀನಿ. ಹಾಗೆ ನಿಮ್ಮ ಎಲ್ಲ ಕಮೆಂಟ್ಗೂ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಪಟ್ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಇದೆ ನೋಡಿ. ಸೊ ಇದರಲ್ಲಿ ನಿಮಗೆ ತ್ರೀ ಸಿಗತ್ತೆ. ಸೊ ಎಲ್ಲದಕ್ಕೂ ಸ್ಮಾಲ್ ನೆಕ್ಲೆಸ್, ಬಿಗ್ ನೆಕ್ಲೆಸ್ ಹಾಗೆ ಇಯರಿಂಗ್ಸ್ ಇದೆ ಪಕ್ಕ. ಮತ್ತು ಇವೆಲ್ಲನೂ ಥ್ರೆಡ್ ಅಂದರೆ ಒಂಥರ ಗುಂಡಿ ಥರ ಇರುತ್ತಲ್ಲ, ಅದರಿಂದ ನಿಮಗೆ ಸರ್ಸೋದಕ್ಕೆಲ್ಲ ಸಿಗತ್ತೆ. ಸೊ ಬಾಕ್ಸ್ ಕೂಡ ಸಿಕ್ಕಿದೆ ಇವಕ್ಕೆಲ್ಲ. ಸೊ ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ಇದು ಬಂದ್ಬಿಟ್ಟು ಫಸ್ಟ್ ಜ್ವೆಲ್. ಸೊ ಇದಕ್ಕೆ ನಿಮಗೆ ಒಂದು ಸ್ಮಾಲ್ ನೆಕ್ಲೆಸ್ ಸಿಗುತ್ತೆ, ಹಾಗೆ ಬಿಗ್ ನೆಕ್ಲೆಸ್ ಸಿಗುತ್ತೆ, ಹಾಗೆ ಇಯರಿಂಗ್ ಕೂಡ ಸಿಗತ್ತೆ. ಸೊ ಎಲ್ಲಿ ನೋಡ್ಬೋದು, ಇಲ್ಲಿ ಒಂಥರ ಪರ್ಲ್ಸ್ ಕಾಣ್ತಾ ಇದೆ, ರೆಡ್ ಮತ್ತು ಡಾರ್ಕ್ ಗ್ರೀನ್ ಕಲರ್ದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲೂ ಕೂಡ ಅದೇ ಥರ ಡಾರ್ಕ್ ಗ್ರೀನ್ದು ನಡೆದಿದೆ ಡಿಸೈನು. ಸೊ ಬಿಗ್ ಒನ್ನು ಅದೇ ಥರ ಇದೆ, ಸ್ಮಾಲ್ ಒನ್ನು ಅದೇ ಥರ ಇದೆ. ಸೊ ಇಯರಿಂಗ್ಸ್ನಲ್ಲೂ same design as it is. Overall ನಂಗೆ ಮಾತ್ರ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಹೋಪ್ ಮಾಡ್ತೀನಿ. ಸೊ ನೆಕ್ಸ್ಟ್ ಒನ್ಗೂ ಹೋಗ್ಬಿಡೋಣ ಬನ್ನಿ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಇದು ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಇವಾಗ ನಾನು ತೆಗೆದೆ ಅಲ್ಲ, ಒಂದು ಸೆಟ್ಟು ಮೂರು ಇರುತ್ತೆ ಅಂತ, ಅದರಲ್ಲೇ ಸೆಕೆಂಡ್ ಒನ್ ಬಂದುಬಿಟ್ಟಿದ್ದು. ಇದರಲ್ಲೂ ಕೂಡ ಈ ಥರ ಈ ಥರ ಡಿಸೈನ್ ಸಿಗುತ್ತೆ ನೋಡಿ ನಿಮಗೆ. ನಿಮಗೆ ಎಲ್ಲ ಈ ಒಂದು ಜ್ಯುವೆಲ್ರೀಸ್ನಲ್ಲೂ ಪ್ರಾಮಿನೆಂಟಾಗಿ ಬರುವಂಥ ಕಲರ್ ಬಂದುಬಿಟ್ಟು ಮರೂನ್ ಕಲರು ಮತ್ತು ಡಾರ್ಕ್ ಗ್ರೀನ್ ಕಲರು. ಮತ್ತು ಈ ಎಲ್ಲ ಜ್ಯುವೆಲ್ನು ಬಂದುಬಿಟ್ಟು ಈ ಥರ ಥ್ರೆಡ್ ಅಂದರೆ ಗುಂಡಿ ಥರ ಇರುತ್ತಲ್ಲ, ಅದೇ ಥರ ಇದೆ ಇದರಲ್ಲಿ. ಸೊ ಎಲ್ಲದಕ್ಕೂ ಇದೇ ಥರ ಸೇಮ್ ಡಿಸೈನ್ ಇದಕ್ಕೂ ಇದೆ. ಸೊ ಈ ಒಂದು ಮೇನ್ ಪಾರ್ಟ್ ನೋಡಿಬಿಡಿ, ಈ ಥರ ಇದೆ. ನನಗೆ ಮಾತ್ರ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ಹೋಪ್ ಮಾಡ್ತೀನಿ. ಹಾಗೆ ಇಲ್ಲಿ ನೋಡಿ, ಈ ಥರ ಇದೆ ಇಯರ್ ಇಯರಿಂಗ್ಸ್. ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ಗೆ ಹೋಗ್ಬಿಡೋಣ. ಒಂದು ಬಂದುಬಿಟ್ಟು ಇದು ಒಂದು. ಸೊ ಇಲ್ಲಿ ಮೇನ್ ಬಂದುಬಿಟ್ಟು ಇದು ಆಲ್ಮೋಸ್ಟ್ ಯಾವುದು ಜಾಸ್ತಿ ಪರ್ಲ್ಸ್ ಇದರಲ್ಲಿ ಹಾಕಿಲ್ಲ, ಆಲ್ಮೋಸ್ಟ್ ಎಲ್ಲ ಪ್ಲೇನ್ ಇದೆ. ಆದರೆ ಈ ಒಂದು ಪ್ಯಾಟ್ನಲ್ಲಿ ನಿಮಗೆ ಒಂದು ಓನ್ಲಿ ಒನ್ ಈ ಥರ ಮುತ್ತು ಸಿಗತ್ತೆ ಬಾಟಮ್ನಲ್ಲಿ. ಮತ್ತು ಇಲ್ಲಿ ಬಂದುಬಿಟ್ಟು ಒಂದು ಪರ್ಲ್ ಆಫ್ ಗ್ರೀನ್ ಕಲರ್ ಮತ್ತು ಮೇಲೆ ಬಂದುಬಿಟ್ಟು ಒಂದು ಮರೂನ್ ಕಲರ್ದು ಸಿಕ್ಕಿದೆ. ಸೊ ಓವರ್ ಆಲ್ ಸರದಲ್ಲಿ ಇವೆರಡೇ ಇರೋದು ಪರ್ಲು. ಇದು ಕೂಡ ಚೆನ್ನಾಗಿದೆ ನೋಡಿ, ಈ ಥರ ಡಿಸೈನ್ ಬಂದಿದೆ. ಸೊ ಇವಾಗ ಸಣ್ಣದು ಕೂಡ ಇದೇ ಥರ ಇದೆ ನೋಡಿ, ಸೇಮ್ ಡಿಸೈನ್ ಇದೆ ಇದಕ್ಕೂ. ಸೊ ಇಲ್ಲಿ ಎಲ್ಲ ಜುಮ್ಕಾಕ್ಕಿಂತ ಇದು ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಸೊ ನೆಕ್ಸ್ಟ್ ಒನ್ಗೆ ಹೋಗ್ಬಿಡೋಣ.
ಈ ಮೂರರ ಸೆಟ್ ಮಾತ್ರ ಎಲ್ಲ ತುಂಬ ಸಿಂಪಲ್ ಆಗಿದ್ದಾವೆ. ಎಲ್ಲಿ ಬೇಕಾದ್ರೂ ಹಾಕೊಬೋದು. ಲೆಹಂಗಾ ಜೊತೆಗೆ ತುಂಬ ಮಸ್ತಾಗಿ ಕಾಣುತ್ತೆ. ಸಾರೀಸ್ನಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಸಿಂಪಲ್ ಆಗಿರುವಂಥ ಯಾವುದಾದ್ರು ಫಂಕ್ಷನ್ಸ್ನಲ್ಲಿ ಹೋಗ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದರ ರೇಟ್ ಕೂಡ, ಇದರ ರೇಟ್ ಬಂದ್ಬಿಟ್ಟು four hundred and twenty three rupees. ತುಂಬ ಚೆನ್ನಾಗಿದೆ, ಯಾರು ಬೇಕಾದರೂ ತೊಗೋಬೇಕಾದ್ರೂ ತೊಗೋಬೋದು. ನಂಗೆ ಇಷ್ಟ ಆಯಿತು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಟ್ಯಾಗ್ ಮಾಡಿರ್ತೀನಿ, ಬೇಕಿದ್ರೆ ತೊಗೋಬೋದು. ಸೊ ಟೈಮ್ ವೇಸ್ಟ್ ಮಾಡದೆ ನೆಕ್ಸ್ಟ್ ಒಂದು ಹೋಗ್ಬಿಡೋಣ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು,
ಸೊ ನೋಡಿದ್ರಲ್ಲ, ಇದು ಬಂದ್ಬಿಟ್ಟು ನಮ್ಮ ಸೆಕೆಂಡ್ ಸೆಟ್. ಅಂದರೆ ಇದರಲ್ಲಿ ಬರೀ ಒಂದೇ ಸಿಗುತ್ತೆ ನಿಮಗೆ. ಸೊ ಇದಂದ್ರೂ ಓವರ್ ಆಲ್ ಮುತ್ತಿಂದಿದೆ, ಹಾಗೆ ಇವೆಲ್ಲ ಓವರ್ ಆಲ್ ಗೋಲ್ಡ್ ಕಲರ್ದು ಮುತ್ತೆ ಇದ್ದಾವೆ. ಸೊ ಎರಡು ಸೆಟ್ ಟೂ ಲೀವ್ಸ್ ಸಿಗತ್ತೆ ನಿಮಗೆ. ಓಕೆ, ಮತ್ತು ಇದು ಬಂದ್ಬಿಟ್ಟು ಚೈನ್ ಇದೆ, ಗೋಲ್ಡ್ ಚೈನ್. ಸೊ ಇದು ಯಾವ ಆ್ಯಂಗಲಿಂದಾನು ಸ್ವಲ್ಪ ಶೇಡೆಡ್ ಕಲರ್ ಅಂತ ಕಾಣೋದಿಲ್ಲ, ಇದು ರಿಯಲ್ ಎಕ್ಸಾಕ್ಟ್ಲಿ ಗೋಲ್ಡ್ ಕಲರ್ ಅಂತಲೇ ಕಾಣುತ್ತೆ. ವೀಡಿಯೋನಲ್ಲಿ ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಇದನ್ನ ನೀಟಾಗಿ ತೋರಿಸುವಂಥ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿಬಿಡಿ, ಈ ಥರ ಗೋಲ್ಡ್ ಓವರ್ ಆಲ್ ಎಲ್ಲೂ ಕೂಡ ನಿಮಗೆ ಬೇರೆ ಕಲರ್ದು ಡಿಸೈನ್ ಕಾಣೋದು ನೋಡಿ. ಇದು ಎಕ್ಸಾಕ್ಟ್ಲಿ ರಿಯಲ್ ಗೋಲ್ಡ್ ಥರನೇ ಕಾಣ್ತಾ ಇದೆ. ಯಾವ ಆ್ಯಂಗಲಿಂದನೂ ಕೂಡ ಇದನ್ನ ನೀವು ನೀವು ಆರ್ಟಿಫಿಷಿಯಲ್ ಗೋಲ್ಡ್ ಅಂತ ರೆಕಗ್ನೈಸ್ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ನಿಮಗೆ ತಳಗಡೆ ಈ ಥರ ಹ್ಯಾಂಗಿಂಗ್ ಸಿಗತ್ತೆ, ಚೆನ್ನಾಗಿದೆ ನೋಡಿ. ಹಾಗೆ ಇಲ್ಲಿ ಪರ್ಪ್ ಮರೂನ್ ಕಲರು ಮತ್ತು ಇಲ್ಲಿ ಡಾರ್ಕ್ ಗ್ರೀನ್ ಕಲರ್ದು ಪರ್ಲ್ ಸಿಗತ್ತೆ ನೋಡಿ ಈ ಥರ. ಮತ್ತು ಇದು ಈ ಥರ ಡಿಸೈನ್ ಇದೆ. ಇಲ್ಲಿ ಬಂದ್ಬಿಟ್ಟು ಒಂಥರ ಪಿಕಾಕಿನ ಕಲರ್ದು ನಿಮಗೆ ಈ ಥರ ಸಿಗತ್ತೆ. ಇದು ನನಗೆ ತುಂಬ ಇಷ್ಟ ಆಗಿದೆ. ಹಾಗೆ ಇದನ್ನ ಸಾರಿ ಜೊತೆಗೇನೋ ಹಾಕೊಂಡ್ರೆ ತುಂಬ ಹೈಲೈಟೆಡ್ ಕಾಣುತ್ತೆ. ಇದು ಒಂದು ಹಾಕೊಂಡ್ರೆ ಸಾಕು, ತುಂಬ ಗ್ರ್ಯಾಂಡಿಶಾಗಿ ಕಾಣುತ್ತೆ ನೋಡಿ. ಇದು ಕೂಡ ಒಂದು ಜುಮ್ಕಾಸು ತುಂಬ ಚೆನ್ನಾಗಿದೆ. ಇಲ್ಲಿ ಕೂಡ ತಳಗಡೆ ನಿಮಗೆ ಈ ಥರ ಹ್ಯಾಂಗಿಂಗ್ ಸಿಗುತ್ತೆ. ಇಲ್ಲೂ ಕೂಡ ಮರೂನ್ ಕಲರ್ದು ಪರ್ಲ್ ಕಾಣ್ತಾ ಇದೆ. ಸೊ ಈ ಥರ ಇದರ ಓವರ್ ಲುಕ್. ಮತ್ತು ಇದು ತುಂಬ ಇಷ್ಟ ಆಯಿತು, ಯಾರು ಬೇಕಾದ್ರೂ ತೊಗೊಬೋದು. ಟೆನ್ ಆಫ್ಟರ್ ಟೆನ್. ಹಾಗೆ ಥಮ್ಸ್ ಅಪ್ ಕೂಡ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಟ್ಯಾಗ್ ಮಾಡಿರ್ತೀನಿ, ಬೇಕಿದ್ರೆ ತೊಗೋಬೋದು. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಹೋಪ್ ನಿಮಗೂ ಇಷ್ಟ ಆಗಿದೆ.
ಹಾಗೆ ಅದರ ರೇಟ್ ಬಂದ್ಬಿಟ್ಟು ಟೂ ಟ್ವೆಂಟಿ ಒನ್ ರುಪೀಸ್. ತುಂಬ ರೀಸನಬಲ್ ಇದೆ ರೇಟ್, ಯಾರು ಬೇಕಾದ್ರೂ ತೊಗೋಬೋದು, ಅಫೋರ್ಡಬಲ್ ರೇಟ್. ಸೊ ಇವಾಗ ನೆಕ್ಸ್ಟಿಗೆ ಹೋಗೋಣ. ಓಕೆ, ಸೊ ಇದರ ಪ್ಯಾಕಿಂಗ್ ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಒಂಥರ ಕಾರ್ಡ್ಬೋರ್ಡ್ ಪ್ಯಾಕಿಂಗ್ ಇದೆ ಇದರಲ್ಲಿ. ಓಕೆ, ಇದು ಬಂದ್ಬಿಟ್ಟು ಈ ಥರ ಪ್ಯಾಕ್ ಆಗಿದೆ. ಸೊ ಇದರಲ್ಲಿ ನಿಮಗೆ ಫೋರ್ ಸಿಗ್ತವೆ, ಫೋರ್ ಸೆಟ್ಸ್ ಇದೆ ಅದರಲ್ಲಿ.
ಸೊ ಆಲ್ಮೋಸ್ಟ್ ಎಲ್ಲನೂ ಸೇಮ್ ಡಿಸೈನ್ ಥರನೇ ಕಾಣುತ್ತೆ. ಸೊ ಆಲ್ಮೋಸ್ಟ್ ಎಲ್ಲನೂ ಸೇಮ್ ಇದ್ದಾವೆ ನೋಡ್ಬೋದು ನೀವು. ಸೊ ಎಲ್ಲನೂ ಒಂದೇ ಸಲ ತೋರಿಸ್ಬಿಡ್ತೀನಿ. ಸೊ ಎಕ್ಸಾಕ್ಟ್ ಎಲ್ಲನೂ ಆಲ್ಮೋಸ್ಟ್ ಸೇಮ್ ಇದ್ದಾವೆ, ಅಂದರೆ ಸ್ವಲ್ಪ ಡಿಸೈನ್ಸ್ ಅಷ್ಟೇ ಚೇಂಜ್ ಇರೋದು. ಫಸ್ಟ್ ಈ ವೈಟ್ ಕಲರ್ ಏನಂತಾರೆ ಪರ್ಲ್ ಇರುವಂಥದ್ದಿಂದ ಸ್ಟಾರ್ಟ್ ಮಾಡಿಬಿಡ್ತೀನಿ. ಇದು ವೈಟ್ ಅಂದರೆ ಇದು ಓವರಾಲ್ ಎಲ್ಲನೂ ಸೇಮ್ ಇದೆ, ಆದರೆ ಬರೀ ಪರ್ಲ್ ಕಲರ್ ಅಷ್ಟೇ ಚೇಂಜ್ ಇರೋದು. ಸೊ ಇಲ್ಲಿ ನಿಮಗೆ ಗೋಲ್ಡ್ ಕಲರ್ದು ಹ್ಯಾಂಗಿಂಗ್ ಈ ಥರ ಮುತ್ತು ಸಿಗತ್ತೆ, ಎಲ್ಲದಕ್ಕೂ ಅದೇ ಥರ ಇದೆ. ಮತ್ತು ಇಲ್ಲಿ ಬಂದುಬಿಟ್ಟು ನಿಮಗೆ ಚೈನ್ ಸಿಗತ್ತೆ ಈ ಕಡೆ ಟೈ ಮಾಡೋದಕ್ಕೆ. ಮತ್ತು ಇದು ಬಂದು ರಿಯಲ್ ಗೋಲ್ಡ್ ಥರನೇ ಕಾಣುತ್ತೆ, ಯಾವ ರೀತಿಯಲ್ಲೂ ಕೂಡ ಇದು ಕಲರ್ ಫೇಡೆಡ್ ಥರ ಇಲ್ಲ. ಯಾಕಂದರೆ ಇದು ಸ್ವಲ್ಪ ಮಬ್ಬಾಗಿರೋ ಕಲರ್ ಥರ ಸಿಗತ್ತೆ ಕೆಲವೊಂದು ಸಲ ನೀವು ಯಾವುದಾದ್ರೂ ಒಂದು ಜ್ಯುವೆಲ್ಸ್ನ ಆನ್ಲೈನಲ್ಲಿ ಆರ್ಡರ್ ಮಾಡಿದರೆ. ಸೊ ಇದನ್ನ ಈ ಥರ ನೀವು ಆರ್ಡರ್ ಮಾಡಿದರೆ ಅಂದರೆ ಈ ಥರದ್ದು ಇದೆ ಅಲ್ವಾ, ಇದನ್ನ ನಾನು ರಿಯಲ್ ಎಕ್ಸಾಕ್ಟ್ ಗೋಲ್ಡ್ ಥರ ಕಾಣ್ತಾ ಇದೆ. ಯಾವ ಆ್ಯಂಗಲಿಂದನೂ ಕೂಡ ಇದನ್ನ ನೀವು ಆರ್ಟಿಫಿಷಿಯಲ್ ಗೋಲ್ಡ್ ಅಂತ ರೆಕಗ್ನೈಸ್ ಮಾಡೋದಕ್ಕಾಗೋದಿಲ್ಲ. ನೋಡಿ ಈ ಥರ ಇದೆ. ಸೊ ವೈಟ್ ಕಲರ್ ಪರ್ಲ್ ಇದೆ ಇದರಲ್ಲಿ. ಸೊ ಇದರಲ್ಲಿ ಬಂದುಬಿಟ್ಟು ಪಿಂಕ್ ಕಲರ್ದು ಪರ್ಲ್ ಇದೆ. ಸೊ ಇದ್ರಲ್ಲಿ ಬಂದುಬಿಟ್ಟು ಫುಲ್ ಅಂದರೆ ಫುಲ್ ಪಿಂಕ್ ಕಲರ್ ಪರ್ಲ್ ಇದೆ. ಸೊ ಮಧ್ಯದಲ್ಲಿ ಒಂದೇ ಒಂದು ಗ್ರೀನ್ ಕಲರ್ದು ಪರ್ಲ್ ಇದೆ. ಸೊ ಇದರಲ್ಲಿ ಪಿಂಕ್ ವೈಟ್ ಗ್ರೀನ್ನ ಪರ್ಲ್ ಇದೆ. ಸೊ ನಂಗೆ ಮಾತ್ರ ತುಂಬ ಇಷ್ಟ ಆಯಿತು. ಇದು ಅಫೋರ್ಡಬಲ್ ರೇಟ್ನಲ್ಲಿ ಸಿಗ್ತಾ ಇದೆ, ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಸೊ ಇದನ್ನ ನಾನು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಟ್ಯಾಗ್ ಮಾಡಿರ್ತೀನಿ, ಬೇಕಿದ್ರೆ ಕೂಡ ಅಂದ್ಬಿಡ್ತೀನಿ. ಇದರ ರೇಟ್ ಬಂದುಬಿಟ್ಟು ತ್ರೀ ಫಾರ್ಟಿ ಫೈವ್, ತುಂಬ ಕಮ್ಮಿ ರೇಟ್ ಇದೆ, ಯಾರು ಬೇಕಾದ್ರೂ ತೊಗೊಬೋದು. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಟೈಮ್ ವೇಸ್ಟ್ ಮಾಡದೆ ನೆಕ್ಸ್ಟ್ ಒನ್ಗೂ ಹೋಗ್ಬಿಡ್ತೀನಿ. ಸೊ ಇದು ಬಂದುಬಿಟ್ಟು ಲಾಸ್ಟ್ ಒನ್ನು. ಇದೊಂದು ಸಾರೀಸ್ನಲ್ಲಿ ಅಥವಾ ಹಾಫ್ ಸಾರೀಸ್ನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನನಗೆ ಮಾತ್ರ ಇದು ತುಂಬ ಇಷ್ಟ ಆಯಿತು. ಯಾರು ಬೇಕಾದರೂ ತೊಗೋಬೋದು, ಒಂಥರ ಬೆಲ್ಟ್ ಥರ ಇರುತ್ತೆ. ಸೊ ಒಂದಾದರೂ ಬೆಲ್ಟ್ ಸ್ಟಾಕ್ ಇರಬೇಕು. ಎಲ್ಲ jewels ಅಂದರೆ ನೆಕ್ಲೆಸ್ ಆಲ್ಮೋಸ್ಟ್ ಎಲ್ಲ ಒಂಥರ ಒಂದಾದರೂ ಅಥವಾ ಎರಡಾದರೂ ಇದ್ದೇ ಇರುತ್ತೆ ಪಕ್ಕ. ಸೊ ಈ ಕಾರಣದಿಂದ ಯಾವುದಾದ್ರೂ ಒಂದು ಟೈಮ್ನಲ್ಲಿ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈ ಕಾರಣದಿಂದ ಒಂದು ಸ್ಪೆಸಿಫಿಕ್ ಟೈಮ್ನಲ್ಲಿ ಇದನ್ನ ನೀವು ಹಾಕೊಳ್ಳೋ ಸಿಚುವೇಶನ್ ಬರುತ್ತೆ. ಸೊ ಈ ಕಾರಣದಿಂದ ಈ ಥರದ್ದು ಕೂಡ ನೀವು ಈ ಥರ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು, ಯಾಕಂದರೆ ನನ್ನ ಹತ್ರ ಅಷ್ಟಿಲ್ಲ ಇದು ಬೆಲ್ಟು. ನೋಡಿ ಈ ಥರದ್ದು ಈ ಓವರ್ ಆಲ್ ಬೆಲ್ಟ್ನಲ್ಲಿ ಸಿಗುವಂಥ ಒನ್ ಡಿಸೈನ್ ಬಂದ್ಬಿಟ್ಟು ಇದು ಒಂದು ಡಿಸೈನು. ಸೊ ಇಲ್ಲಿ ಇದು ಪೂರಾ ಪ್ಲೇನ್ ಅಂತ ಏನಿಲ್ಲ, ಇಲ್ಲಿ ಗೋಲ್ಡ್ ಕಲರ್ದು ಈ ಥರ ಡಿಸೈನ್ ಕೂಡ ಕಾಣುತ್ತೆ. I think you all can understand, ಅಂದರೆ ಇಲ್ಲಿ ಕಾಣ್ತಾ ಇದೆ ಅನ್ಕೋತೀನಿ. ಸೊ ಇದು ಬೆಲ್ಟ್ ಇದೆ. ಹಾಗೆ ಇಲ್ಲಿ ನಿಮಗೆ ಮೆಜರ್ಮೆಂಟ್ ಸಿಗುತ್ತೆ. ತುಂಬ ಟೈಟ್ ಆದರೆ ಈ ಕಡೆ, ಲೂಸ್ ಆದರೆ ಈ ಕಡೆ, ತುಂಬ ಆ ಥರ ಮೆಜರ್ಮೆಂಟ್ ಸಿಗುತ್ತೆ. ಹಾಗೆ ಇಲ್ಲಿ ಬೆಲ್ಟನ್ನು ಹಾಕೋದಕ್ಕೆ ಈ ಥರ ಕೂಡ ಇರುತ್ತೆ. ಸೊ ಇದನ್ನ ಹೇಗೆ ಹಾಕೋದಂತ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಸೊ ಇಲ್ಲಿ ನಿಮಗೆ ಹಿಂದ್ಗಡೆ ಈ ಥರ ಕಾಣತ್ತೆ. ಓಕೆ,
ಸೊ ಈ ಥರ ಇದೆ ನಿಮಗೆ ಈ ಥರ ಇಲ್ಲಿ. ಸೊ ಈ ಕ ಈ ಸೈಡ್ ಕೂಡ ಇದೆ, ಎರಡು ಸೈಡ್ ಕೂಡ ಇದೆ ಆ ಥರ. ಸೊ ನಾನು ಇದನ್ನ ಯಾವ ಕಡೆ ಈ ಥರ ಹಾಕೊತೀನಿ ನೋಡಿ, ಈ ಇಲ್ಲಿದೆ ನೋಡಿ ಈ ಬೆಲ್ಟು. ಸೊ ಈ ಬೆಲ್ಟನ್ನು ಇದ್ರ ಒಳಗೆ ಹಾಕ್ಬಿಡ್ತೀನಿ. ಸೊ ಬೆಲ್ಟನ್ನು ಇದ್ರ ಒಳಗೆ ಹಾಕಾದ್ಮೇಲೆ ನನಗೆ ಯಾವ ಮೆಜರ್ಮೆಂಟ್ ಬೇಕೋ ಆ ಮೆಜರ್ಮೆಂಟ್ನ ನಾನು ಹಾಕೋತೀನಿ. ನೀವು ತುಂಬ ಟೈಟ್ ಆಗ್ತಾ ಇದ್ದರೆ ಅದನ್ನ ನೀವು ತಲೆ ತಿರ್ಗಿಸ್ಕೋಬೋದು, ಈ ಕಡೆ ಹಾಕೋಬೋದು. ತುಂಬ ಲೂಸ್ ಆಗ್ತಾ ಇದ್ದರೆ ಈ ಥರ ಕೂಡ ಮಾಡ್ಬೋದು ನೋಡಿ, ಈ ಥರ. ಸೊ ನಾನು ಈ ಕಡೆ ಸ್ವಲ್ಪ ಲೂಸ್ ಇರಲಿ ಅನ್ನೋ ಕಾರಣಕ್ಕೆ ಈ ಕಡೆ ಇಟ್ಕೊಂಡ್ಬಿಡ್ತೀನಿ. ಸೊ ಲಾಸ್ಟ್ ಒನ್ಗೆ ಹಾಕೊತೀನಿ. ಸೊ ಇಲ್ಲಿ ನಿಮಗೆ ಈ ಥರ ಮೆಜರ್ಮೆಂಟ್ ಹಾಕೊಳ್ಳೋದಕ್ಕೂ ಸಿಗುತ್ತೆ. ತುಂಬ ಟೈಟ್ ಫೀಲ್ ಆಗೋದಿಲ್ಲ, ತುಂಬ ಲೂಸ್ ಫೀಲ್ ಆಗೋದಿಲ್ಲ, ನಿಮ್ಮ ಅಕಾರ್ಡಿಂಗ್ ಸೈಜ್ನಲ್ಲಿ ಇದು ನಿಮ್ಗೆ ಸಿಗತ್ತೆ. ನನಗೆ ತುಂಬ ಇಷ್ಟ ಆಯಿತು ಈ ಥರ ಹಾಕೊಳ್ಳೋದು. ಸೊ ಈ ಥರ ಹಾಕೊಳ್ಳಿ. ಇಲ್ಲಿ ಡಿಸೈನ್ ಎಲ್ಲ ಇದೆ. ಇದು ರೇಟ್ ಬಂದ್ಬಿಟ್ಟು ತುಂಬ ಕಮ್ಮಿ ಇದೆ, ಇಷ್ಟ ಆಯಿತು. ಯಾರು ಬೇಕಾದರೂ ಹಾಕೋಬೋದು, ತುಂಬ ಅಫೋರ್ಡೆಬಲ್ ರೇಟ್ನಲ್ಲಿದೆ ಇದು. ಸೊ ನನಗೆ ತುಂಬ ಇಷ್ಟ ಆಯಿತು, ನೀವು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೊತೀನಿ. ಇದರ ರೇಟ್ ಕೂಡ ಅಂದ್ಬಿಡ್ತೀನಿ, ತುಂಬ ಕಮ್ಮಿ ರೇಟ್ ಬಂದ್ಬಿಟ್ಟಿದ್ದು. ಸೊ ಇದರಲ್ಲಿ ಬಂದ್ಬಿಟ್ಟು three three hundred and fifteen rate. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ತುಂಬ ಕಮ್ಮಿ ರೇಟ್ನಲ್ಲಿ ಇಷ್ಟು ಚೆನ್ನಾಗಿರೋ ಅಂಥದ್ದು ಬರ್ತಾ ಇದೆ, ನಂಗೆ ಮಾತ್ರ ತುಂಬ ಇಷ್ಟ ಆಯಿತು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಒಂದು ನೆಕ್ಲೆಸೇ ಆಗಿರಲಿ, ಈ ಬೆಲ್ಟೇ ಆಗಿರಲಿ ಲಿಂಕನ್ನು ಹಾಕಿರ್ತೀನಿ. ಸೊ ಬೇಕಿದ್ರೆ ತೊಗೋಬೋದು. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಹೋಪ್ ನಿಮಗೂ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಈ ಎಲ್ಲ jewels ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ. ಹಾಗೆ ನಿಮ್ಮ ಕಮೆಂಟ್ಗಾಗಿ ಕಾಯ್ತಾ ಇರ್ತೇನೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಬಾಯ್ ಬಾಯ್ ಫ್ರೆಂಡ್ಸ್.